S U V of scooters ಅಂತ ಕರಿತೀವಿ ನಾವು. ಯಾಕೆಂದರೆ there are three key features ಇದರಲ್ಲಿ, ಮೂರು ಕೀ ಫೀಚರ್ಸ್ ಇದೆ. ವೀಲ್ಸ್ ನೋಡಿದ್ರೆ ಫೋರ್ಟೀನ್ ಇಂಚ್ ಅಲಾಯ್ ವೀಲ್ಸ್ ಸಿಗುತ್ತೆ ಇದರಲ್ಲಿ and with dual suspension. Generally ಸ್ಕೂಟರ್ಸಲ್ಲಿ ಏನು ಸಿಗುತ್ತೆ ಅಂದರೆ ಟ್ವೆಲ್ವ್ ಇಂಚಸ್ ಸಿಗುತ್ತೆ. So this is different on that aspect. ಅದ್ರ ಮೇಲೆ we have front foot pegs. ಯಾವ ಸ್ಕೂಟರಲ್ಲಿನೂ ಈ ಇಲ್ಲಿ ತನಕ ಬ ಈಗ ತನಕ ಬಂದಿಲ್ಲ ಫ್ರಂಟ್ ಫುಟ್ ಪೆಗ್ಸ್ ಇದು. ಸೊ ನಿಮ್ಮ ಜರ್ನಿ ಎಲ್ಲ ಕಂಫರ್ಟಬಲ್ ಆಗಿ ಕೂತ್ಕೊಂಡು ಓಡಿಸ್ಬೋದು. ಅದ್ರ ಮೇಲೆ ನಮ್ಮ ಸ್ಟೋರೇಜ್ ಅಲ್ಲಿ ಅಂಡರ್ ಸೀಟ್ ಸ್ಟೋರೇಜಲ್ಲಿ ಫಾರ್ಟಿ ತ್ರೀ ಲೀಟರ್ಸ್ ಸಿಗುತ್ತೆ. So you one full face helmet, one half face helmet ಆರಾಮಾಗಿ ಇಕ್ಬೋದು. ಆಮೇಲೆ ಮುಂದೇನು ಇಲ್ಲಿ ಗ್ಲವ್ ಬಾಕ್ಸಲ್ಲಿ an extra twelve litres of storage ಬರುತ್ತೆ. So totally fifty five litres lockable storage ಇದೆ ಇದರಲ್ಲಿ. ಇದು ಕ್ರಿಯೇಟ್ ಮಾಡಿದೋಗೆ ಯೂಟಿಲಿಟಿ ಫೋ ಫೋಕಸ್ ಸ್ಕೂಟರ್ ಅಂತ ಕರಿತೀವಿ, ಅದಕ್ಕೆ S U V of scooters ಅಂತ.